ಇವ್ರು ಪುಣ್ಯ ಮಾಡಿದ್ದಾರೆ ಈ ಊರಲ್ಲಿ ಇರ್ಲಿಕ್ಕೆ. ನಾವೆಲ್ಲ ಟೂರಿಸ್ಟ್ ಆಗಿ ಬರ್ತೀವಿ ಹೋಗ್ತೀವಿ, ಬಟ್ ಇವ್ರು ಯಾವಾಗ್ಲೂ ಇಲ್ಲೇ ಇರೋರು. ಒಳ್ಳೆ ಗಾಳಿ ಆಯ್ತಾ. Hello
Hello hello guys, welcome back SB Kannadathi vlog. ಎಲ್ರಿಗೂ ಸ್ವಾಗತ. ಸೊ ನನ್ನ ಜೊತೆ ಇವತ್ತು ಸ್ಪೆಷಲ್ ಗೆಸ್ಟ್ ಇದ್ದಾರೆ. ಯಾರು ಅಂತ ನಿಮಗೆ ಪರಿಚಯ ಇರ್ಬೋದೇನೋ, ನೋಡಿ ಗೊತ್ತಾ ಅಂತ.
ಗೊತ್ತಾಗಿರುತ್ತೆ ಕೆಲವರಿಗೆ, ಅಷ್ಟು ದೊಡ್ಡ ಯೂಟ್ಯೂಬರ್ ಅಲ್ಲ, ಬಟ್ ಪರವಾಗಿಲ್ಲ, ಸಾಧಾರಣ ಮಟ್ಟಿಗೆ
ದೊಡ್ಡದಲ್ಲ ಅಂತೆಲ್ಲ ಹೇಳ್ಬಾರ್ದು, ದೊಡ್ಡ ಯೂಟ್ಯೂಬರೇ.
ತುಂಬಾ ಜನ.
ಸೊ ಇವರು ನಮ್ಮ ಕೊಡಗಿಗೆ ಬಂದಿದ್ದಾರೆ.
ಯಾ
ಇನ್ನು ಮುಂದೆ ಏನೆಲ್ಲ ಆಗುತ್ತೆ, ಇವರು ಯಾವ ತರ ಇಲ್ಲಿ ಇರ್ತಾರೆ, ಇಲ್ಲಿದು ಕಲ್ಚರ್ ಏನು ಅಂತ ನೋಡ್ಲಿಕ್ಕೆ ಬಂದಿದ್ದಾರೆ. ಸೊ ಎಲ್ಲ ಎಕ್ಸ್ಪ್ಲೋರ್ ಮಾಡ್ತಾ ಹೋಗೋಣ
ಎಸ್, ಇವರ ವ್ಲಾಗ್ ಅಲ್ಲಿ ನಮ್ ಕತೆ ಮುಂದುವರಿಯುತ್ತೆ.
ಮುಂದೆ.
ಓಕೆನಾ? ಸಿಗೋಣ ಆಮೇಲೆ, ಸ್ವಲ್ಪ ರೆಸ್ಟ್ ಮಾಡ್ತೀನಿ ನಾನೀಗ,
ಹೌದು, ಇವಾಗ ಜಸ್ಟ್ ರೀಚ್ ಆಗಿದಷ್ಟೇ, ಇನ್ನು ಆಮೇಲೆ ನೋಡ್ತಾ ಹೋಗೋಣ.
ಆಮೇಲೆ ಸಿಗೋಣ. Stay tune.
Cotton coffee.
ಕೊಡಗಿಂದು ಬೆಳಿಗ್ಗೆ ಫಸ್ಟ್ ಕೊಡಗಿಂದು ಕಟನ್ ಚಾಯಿಂದ ಶುರು ಮಾಡಿದೀವಿ ದಿನ.
ಹೌದು,
ಸೊ ಆಕ್ಚುಲಿ ನಾನು ಫಸ್ಟ್ ಟೈಮ್ ಇದು ಕುಡಿತಾ ಇರೋದು. ಕಟನ್ ಚಾಯ್ ಕುಡ್ದಿದ್ದೀನಿ ಬೇರೆ ಎಲ್ಲ ಕಡೆ.
ಹೌದಾ? ಕಾಫಿ ಕುಡ್ದಿಲ್ಲ?
ಓ ಸಾರಿ ಸಾರಿ, ಕರೆಕ್ಟ್, ಕಟನ್ ಚಾಯ್ ಕುಡ್ದಿದ್ದೀನಿ, ಕಾಫಿ ಕುಡ್ದಿಲ್ಲ.
ಕುಡ್ದಿಲ್ಲ.
ಇದು ಕಟನ್ ಕಾಫಿ, ಕೊಡಗಿನ ಕಾಫಿ ಅಲ್ಲ.
ಹಾ,
ಯಾಕಂದ್ರೆ ಇಲ್ಲಿ ಚಳಿಗ್ ಬೇಕು ರೀ,
ಹೌದೌದು,
ಚಳಿಗ್ ಬೇಕು. ಹೌದು,
ಮಾರ್ನಿಂಗ್ ಹೇಗಿದೆ?
ಚೇರ್ಸ್, ಚೆನ್ನಾಗಿದೆ. ಬೆಲ್ಲನ ಸಕ್ಕರೆನಾ?
ಸಕ್ಕರೆ.
ಸಕ್ಕರೆ, ಓಕೆ. ಒಂದು ಲೆಕ್ಕದಲ್ಲಿ ಶಾ ಅವರು ಶಹರ್ಬಾನು, ನಾನು ಶಾ ಅಂತ ಕರೀತಾ ಇದ್ದೀನಿ. ವಿಶೇಷ ಏನ್ ಗೊತ್ತಾ, ನನಗೂ ಶಾ ಅಂತ ಕರೀತಾರೆ. ನನ್ನ ಹೆಸರು ನಾನೇ ಕರೆಯೋದು ಅಂದ್ರೆ ಪ್ರಪಂಚದಲ್ಲಿ ನನ್ನ ಹೆಸರನ್ನ ನಾನೇ ಕರೆಯೋ ವ್ಯಕ್ತಿ ನಾನೇ ಅನ್ಸುತ್ತೆ, ನಾನೇ ಆಯ್ತಾ.
ಮೊದಲನೇ ವ್ಯಕ್ತಿ
Because ಇವ್ರ ಹೆಸರು ಶಹರ್ಬಾನು, ಸೊ ಶಾ ಅಂತ ಕರೀಲಿಕ್ಕೆ ಚೆನ್ನಾಗಿ ಅನಿಸ್ತಾ ಇದೆ. ಇಲ್ಲೊಂದು ಊರು, ಹೌದು ಹೌದು, ಇಲ್ಲೊಂದು ಊರು ಒಂಟಿ ಅಂಗಡಿ ಅಂತೆ.
ಇವ್ರು ನಾನು ಕೂಡ ಶಾ ಶಾ ಶಾ. ಹೌದು, ಕುಶಾಲನಗರ ಹೋಗು ಇಲ್ಲಿಂದ. ನಾವು ಇಲ್ಲಿ ನೆಕ್ಸ್ಟ್ ಬಸ್.
ಸೊ ಇಲ್ಲಿಂದ ಬಸ್ಸಾ? ಓ, ಮತ್ತೊಂದು ಬಸ್ ಇಲ್ಲಿಂದ. ಓಕೆ, ಸೊ ಒಂದು ಚಿಕ್ಕ ಬಸ್ ಸ್ಟ್ಯಾಂಡ್. ಇವ್ರು ಪುಣ್ಯ ಮಾಡಿದ್ದಾರೆ ಈ ಊರಲ್ಲಿ ಇರ್ಲಿಕ್ಕೆ. ನಾವೆಲ್ಲ ಟೂರಿಸ್ಟ್ ಆಗಿ ಬರ್ತೀವಿ ಹೋಗ್ತೀವಿ, ಬಟ್ ಇವ್ರು ಯಾವಾಗ್ಲೂ ಇಲ್ಲೇ ಇರೋರು. ಒಳ್ಳೆ ಗಾಳಿ ಆಯ್ತಾ, ವೆಹಿಕಲ್ಸ್ ಓಡಾಡ್ತಾ ಇದೆ ಮಾಮೂಲಿ.
ಹೇಗಿದೆ ಕ್ಲೈಮೇಟ್? ಇಷ್ಟ ಆಯ್ತಾ ಮಾರ್ನಿಂಗ್?
ನಿಜವಾಗ್ಲು, ಯಾಕಂದ್ರೆ ನೋಸ್ ಬ್ಲಾಕ್ ಆಗುತ್ತೆ ನನಗೆ. ಈ ವೆದರಿಗೆ ನೋಸು ಗಾಳಿ ಹೋಗಿ ಬರ್ತಾ ಇದೆ, ಇಲ್ಲಾಂದ್ರೆ ಒಂದ್ ಕಡೆ ಮಾತ್ರ ಹೋಗುತ್ತೆ, ಒಂದ್ ಕಡೆ ಬ್ಲಾಕ್ ಆಗಿರುತ್ತೆ.
ಹಾಗೆ ತೊಂದ್ರೆ ಇಲ್ಲ.
ಸೊ ಈಗ ಕ್ಲಿಯರ್ ಇದೆ. ಓಕೆ, ಸೊ ಕುಶಾಲನಗರದಲ್ಲಿ
ಹೋಗಿ
ಮಡಿಕೇರಿಯಲ್ಲಿ ಹೇಗೆ ಹೋಗ್ತಾ ಇದೆ ಅಂತ ನಾವು ಜಸ್ಟ್ ನಿಮ್ ಜೊತೆ ಶೇರ್ ಮಾಡ್ಕೊಂತ ಇದೀವಿ. ನಮ್ಮ ಸ್ಟೋರಿ ಬೇರೆ, ನನ್ನ ವ್ಲಾಗಲ್ಲಿ ನೀವು ನೋಡಿ ಅಂತೆ, ಸೋನುದ ಸಂಚಾರಿಯಲ್ಲಿ. ಸದ್ಯಕ್ಕೆ ನಾವಿಬ್ರು ಹೇಗೆ ಟೈಮ್ ಸ್ಪೆಂಡ್ ಮಾಡ್ತಾ ಇದೀವಿ ಅಂತ ಈ ಎಸ್, ಸೊ ಅದು ಕತೆ.
ಬಿಹೈಂಡ್ ಅಲ್ಲಿ ಏನೆಲ್ಲ ಆಗುತ್ತೆ.
ಓಕೆನಾ?
ಓಕೆ,
ಎಸ್
ಸೊ ನಾವು ಟಿಬೆಟ್ ಗೋಲ್ಡನ್ ಟೆಂಪಲ್ನ ಇಲ್ಲಿದು ಮಾರ್ಕೆಟ್ ಒಳಗಡೆ ಇದ್ದೀವಿ. ಸೊ ಇದು ಮಾರ್ಕೆಟಾ
ಅಂತ ಡೌಟು.
ಯಾಕೆ ನೀವು ಈಗ ಹೊಸದಾಗಿ ಬಂದಿದ್ದೀರಾ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ.
ಯಾಕೆ?
ಯಾಕೆ ನಾನೇ ಆದ್ರೆ ಇಲ್ಲೇ ಇರುವವರು, ನೀವು ಹೇಳಿ.
ಹೌದು, ಯಾಕೆಂದ್ರೆ ನಾನ್ ನೋಡಿದ ಎಲ್ಲಾ ಮಾರ್ಕೆಟ್ ಅಲ್ಲಿ ತುಂಬಾ ಸೌಂಡ್ ಇರುತ್ತೆ, ನಾಯ್ಸ್ ಇರುತ್ತೆ, ಬೇರೆ ಲೆವೆಲ್ ಒಂದು ವೈಬ್ ಇರುತ್ತೆ.
ಹೌದು,
ಇಲ್ಲಿ ಇನ್ನೊಂದು ರೀತಿ, ಇಲ್ಲಿ ಮಾರ್ಕೆಟ್ ತುಂಬಾ ಕಾಮ್ ಆಗಿದೆ. ಇಲ್ಲಿ ಶಾಪ್ ಕೀಪರ್ಸ್ ಹೇಗಿದ್ದಾರೆ ಅಂದ್ರೆ, ನಿಮಗೆ ಇಷ್ಟ ಇದ್ರೆ ತಗೋಬಹುದು.
ತಗೋಬಹುದು
ಅವರು ಪ್ರೈಸ್ ಇದು ಬಿಲ್ ಮಾಡೋ ಟೈಮಲ್ಲಿ ಬರ್ತಾರೆ, ಮಾತಾಡಿಸ್ತಾರೆ, ಹೋಗ್ತಾರೆ. ಇದಕ್ಕೆ ಎಷ್ಟು ಪ್ರೈಸ್ ಅಂತ ಕೇಳ್ತೀವಿ, ಅಷ್ಟೇ ಅವ್ರ ಆನ್ಸರು.
ಅಷ್ಟೇ.
ತಗೊಂಡ್ಲೇಬೇಕು ಅನ್ನೋ ತರ ಇದ್ ಮಾಡಲ್ಲ,
ಇಲ್ಲ ಇಲ್ಲ, ನೀವು ಇದು ತಕೊಳ್ಳಿ ಅದು ತಕೊಳ್ಳಿ ಅಂತ ಫೋರ್ಸ್ ಮಾಡೋದು ಏನಿಲ್ಲ.
ಕೇಳಲ್ಲ. ಚೆನ್ನಾಗಿ ಒಂಥರ ಪೀಸ್ ಆಗಿದೆ.
ನಮಗೆ ಯಾವ್ದು ಬೇಕು ತಗೊಂಡು ಹಿಡ್ಕೊಂಡು ಪ್ರೈಸ್ ಬಿಲ್ ಮಾಡಿ ಅಂತ ಬರ್ತಾರೆ, ಬಿಲ್ ಮಾಡ್ತಾರೆ, ಹೋಗ್ತಾರೆ ಅಷ್ಟೇ.
ಎಸ್, ನೋಡಿ ಇಲ್ಲೊಂದು ಪ್ಯಾಂಟ್ ಜೀನ್ಸ್ 300 ರುಪೀಸ್, ಚೆನ್ನಾಗಿದೆ.
ಎಷ್ಟಿದೆ? 300.
ಬನ್ನಿ ಆಯ್ತಾ, ಗೋಲ್ಡನ್ ಟೆಂಪಲ್ ಕಡೆ ಮಡಿಕೇರಿ ಬಂದ್ರೆ
ಬಂದ್ರೆ ಇಲ್ಲಿ ಶಾಪಿಂಗ್ ಮುಗಿಸಿ ಹೋಗಿ.
ಒಳ್ಳೆ ಶಾಪಿಂಗ್ ಮಾಡ್ಬೋದು ನಿಜವಾಗ್ಲೂ.
ಹೌದು,
ಸ್ವಲ್ಪ ಕೆಲವೊಂದು ಥಿಂಗ್ಸ್ ಗಳೆಲ್ಲ ಇಲ್ಲಿ ತೋರಿಸ್ತೀವಿ, ಏನೆಲ್ಲ ಇದೆ, ಪ್ರೈಸ್ ಕೇಳ್ತೀವಿ,
ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಸೊ
ಅದನ್ನ ತೋರಿಸ್ತೀವಿ. ಓಕೆನಾ? ಎಸ್, ರೆಡಿ? ಓಕೆ. ಎಲ್ಲೋದ್ರೂ ಬಟ್ಟೆ ಬಿಡಲ್ಲ, ಇದೊಂದು ಕಾಯಿಲೆ ನನಗೆ.
ಸ್ವಲ್ಪ ಸೌಂಡ್ ಆಗಿ ಮಾತಾಡಿ.
ಎಲ್ಲೋದ್ರೂ ಬಟ್ಟೆ ಬಿಡಲ್ಲ ನೋಡಿ ಆಯ್ತಾ. ಈ ಎಲ್ಲ ಪ್ಯಾಂಟಿಗೆ 300 ರುಪೀಸ್ ಅಂತೆ. ಸೊ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ. ತಗೊಳ್ಳೋಣ ಒಂದೆರಡು ಮೂರು. ಹ್ಮ್ ಹ್ಮ್ ಹೌದು ಹೌದು, ಹೌದು.
ಒಂಥರ ಕ್ಯೂಟ್ ಆಗಿದಾರ.
Amazing.
Wow,
Wow, great, nice. First,
ಒಂದ್ ಬಡೀರಿ.
One touch.
touch first.
Yeah, first, yeah, touch. First you beat one. Then continue slowly, slowly.
ಅಚ್ಚಾ ಅಚ್ಚಾ,
Beat like beat, beat. Slowly, slowly. आएगा, आएगा.
ಅಯ್ಯ,
गैप नहीं छोड़ेगा.
ಗ್ಯಾಪ್ नहीं छोड़ना.
हाँ.
Press, press थोड़ा दबा नीचे से ऐसे वीव करेगा ना, ऐसे करके देखो, प्रेस करके फिर राउंड रोटेट करना।
हाँ हाँ हाँ, ऐसे करना होता है। अच्छा,
हाँ, प्रेस करके, हाँ, स्लोली स्लो स्लोली आए, प्रेस करके round rotate. That's coming
ಅಲ್ಲಿ ನಾನು ಟ್ರೈ ಮಾಡಿ ನೋಡ್ತೀನಿ.
slowly slowly coming.
Super.
ನಿಮಿಷ.
ಸರ್, ಕನ್ನಡ ಮಾತಾಡ್ತೀರಾ?
ಸ್ವಲ್ಪ ಸ್ವಲ್ಪ
ಕನ್ನಡ ಬರುತ್ತಾ?
ಪರವಾಗಿಲ್ಲ, ಗ್ರೇಟ್.
ಸ್ವಲ್ಪ.
ಇವರು ಯೂಟ್ಯೂಬರ್. ನೆಕ್ಸ್ಟ್ ಇದ್ರ ಬಗ್ಗೆ ಎಲ್ಲ ವಿಡಿಯೋ ಮಾಡಿ.
ಯೂಟ್ಯೂಬರ್ ಇದು Muslim Indian.
ಹಾ ಹೌದು.
First you put here, like notice this note.
ಹಾ,
You can free.
Super super.
First you beat, then continue to rotate this.
Press ಆಗಿ ರೊಟೇಟ್ ಮಾಡಿದ್ರೆ ಮಾತ್ರ ಬರೋದು.
Press and press, yeah.
Wow, super super super.
Nice no? ನಿಮ್ಮ ಅಂಗಡಿ ಹೆಸರೆಂತ?
ಕಾವೇರಿ ಸ್ಪೈಸ್.
ಇದು ಯಾವ ಚಟ್ನಿ?
ಪೆಪ್ಪರ್ ಇದೆಯಲ್ಲ, ಪೆಪ್ಪರ್ ಮತ್ತೆ ಮ್ಯಾಂಗೋ.
ನೋಡಿ, ಮಡಿಕೇರಿಯಲ್ಲಿ ಪೆಪ್ಪರು ಜಾಸ್ತಿ ಬೆಳೆಸ್ತಾರೆ
ಅದೇ ರೇಟ್ ಜಾಸ್ತಿ ಆಗಿರೋದು.
ಅಲ್ಲ?
ಹೇಗಿದೆ?
ಪೆಪ್ಪರ್ ಜಾಸ್ತಿ.
ಏ, ಒಳ್ಳೆ ಇದೆ
ಚೆನ್ನಾಗಿದೆ,
ಹಾ, ಪೆಪ್ಪರ್ ಮ್ಯಾಂಗೋ.
ಚಟ್ನಿ. ಮ್ಯಾಂಗೋ ಎಲ್ಲ ಸೀಸನ್ ಅಲ್ಲಿ ಸಿಗುತ್ತಾ?
ಇದು ಮ್ಯಾಂಗೋ ನಮಗೆ ತಮಿಳ್ನಾಡಿನಿಂದ, ಪೆಪ್ಪರ್ ನಮಗೆ ಸಿಗುತ್ತೆ.
ಓಕೆ,
ಇರುತ್ತೆ, 2 ವರ್ಷದವರೆಗೂ ಇಡ್ಬೋದು. ಇದೆಲ್ಲ ಏನೂ ಆಗಲ್ಲ.
ಇದು ಹೇಗೆ ಅಲ್ವಾ?
ಚೆನ್ನಾಗಿದೆ.
ಹೇಗೆ?
ಕಾಲ್ ಕೆಜಿ 180, ಅರ್ಧ ಕೆಜಿ 350. ಅಲ್ಲಿ ಡಬ್ಬ ಇದೆ ನೋಡಿ, ತೋರಿಸಿದ್ದೀನಿ.
ಹೌದಾ? ನೋಡಿ, ಇವ್ರದ್ದು ಆನ್ಲೈನ್
ಆನ್ಲೈನ್ ಅಲ್ಲಿ ಕೂಡ ಆರ್ಡರ್ ತಗೊಳ್ತಾರಂತೆ. ಇದು ಆಕ್ಚುಲಿ ಚೆನ್ನಾಗಿದೆ ಆಯ್ತಾ?
ಟೇಸ್ಟ್ ಇದೆ.
ಹೌದು. ಇದು 180, ಇದು 180, ಅದು 350.
ಹಾ, 180. ಅರ್ಧ ಕೆಜಿ ಬೇಕಾದ್ರೆ 350. ಮತ್ತೆ ಇಲ್ಲಿ ಲೋಕಲ್ ಬೇಕಾದ್ರೆ ಒಂದು ಫ್ರೂಟ್ಸ್ ಎಲ್ಲ ಇದೆ.
ಫ್ರೂಟ್ಸಾ?
ಇವರೇ ಬೆಳ್ಸೋದಾ?
ಏನಿದು?
ಟಿಬೆಟಿಯನ್ ಬೆರಿ ಅಂತ ಟ್ರೈ ಮಾಡಿ.
ಟಿಬೆಟಿಯನ್ ಬೆರೀಸು
ಇದು ಹಿಮೋಗ್ಲೋಬಿನ್ ಎಲ್ಲ ತುಂಬಾ ಒಳ್ಳೇದು.
ಚೆನ್ನಾಗಿದೆ.
ಇದು ಅಷ್ಟೇ, ವಿತೌಟ್ ಫ್ರಿಡ್ಜ್ ಅಲ್ಲಿ ಒಂದು ವರ್ಷದವರೆಗೂ ಇಡ್ಬೋದು. ಫ್ರಿಡ್ಜ್ ಅಲ್ಲಿ ಇಡಬೇಕು ಅಂತ ಇಲ್ಲ, ಔಟ್ ಸೈಡ್ ಇಡ್ಬೋದು.
ಅವರೇ ಇದು ತೋಟ ನೋಡಕ್ ಸಿಗುತ್ತಾ? ಅಲ್ಲ, ತೋರ್ಸಿರ ಒಂದು ಒಳ್ಳೆ ವಿಡಿಯೋ ಮಾಡಿ.
ಇವರೇ ಬೆಳೆಸೋದು?
ಇವರು ಹೊರಗಡೆ ತರಿಸ್ತಾರೆ.
ಯಾಕೆ ಗೊತ್ತಾ, ಒಳ್ಳೆ ವಿಡಿಯೋ ಮಾಡಿ ಬಿಟ್ರೆ ಅದ್ರದ್ದು ಹೆಲ್ತ್ ಬೆನಿಫಿಟ್ಸ್ ಎಲ್ಲ ಕವರ್ ಮಾಡಿದ್ರೆ
ಹಾ ಹಾ, ಇಲ್ಲಿ ಇಲ್ಲಿ ಸಿಗಲ್ಲ.
ಇದೆಷ್ಟು ಕೆಜಿಗೆ ಎಷ್ಟು ಬರುತ್ತೆ?
ಕಾಲ್ ಕೆಜಿ 300.
ಜಾಸ್ತಿ ಇದೆ ಆಕ್ಚುಲಿ.
ಕಾಲ್ ಕೆಜಿ 300 ಬರುತ್ತೆ.
ಅದು ಯಾವಾಗ್ಲೂ ಸಿಗಲ್ಲ, ಸೀಸನ್ ಟೈಮಲ್ಲಿ ಒಂದು 2 ವರ್ಷಕ್ಕೆ ಒಂದ್ಸರಿ ಮಾತ್ರ ಸಿಗುತ್ತೆ ಅದು.
ಕಾಲ್ ಕೆಜಿ ಎಷ್ಟು ಹೇಳಿದ್ದು?
300.
300. 250. ಸಕ್ಕರೆ ಮಿಕ್ಸ್ ಮಾಡ್ತಾರೆ.
ಇಲ್ಲ ಇಲ್ಲ, ನ್ಯಾಚುರಲ್ ನ್ಯಾಚುರಲ್ ಸ್ವೀಟ್.
ಇದು ನ್ಯಾಚುರಲ್ ಸ್ವೀಟಾ?
ನಿಮಗೆ ಗ್ರೇಪ್ಸ್ ಎಲ್ಲ ಡ್ರೈ ಆಗ್ತಾ ಸ್ವೀಟ್ ಜಾಸ್ತಿ ಬರುತ್ತಲ್ಲ, ಸೇಮ್ ಹಾಗೇನೆ
ಅದೇ ಡೇಟ್ಸ್ ಬರುತ್ತೆ ಅಲ್ವಾ, ಅದು ಸ್ವೀಟ್ ಇರುತ್ತಲ್ಲ ಹಾಗೆ.
ಹಾಗೆ.
ಚೆನ್ನಾಗಿದೆ.
ಸೊ ನಾವು ಸುತ್ತಾಡಿ ಎಲ್ಲ ಆದ್ಮೇಲೆ ಎಲ್ಲಿದ್ದೀವಿ?
ಸ್ವಲ್ಪ ತಿನ್ಬೇಕಲ್ಲ.
<laughs> ಸ್ವಲ್ಪ ಹೊಟ್ಟೆಗೂ ತುಂಬಿಸೋಣ ಅಂತ ಹೇಳಿ.
ಹೌದು.
ಏನದು?
Tomato soup.
ಹಾ, ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆ, ಇಷ್ಟ ಆಯ್ತಾ?
ಚೆನ್ನಾಗಿದೆ. ಅಂಡ್ ಇದು ಟಿಬೆಟಿಯನ್ ಕಾಲೋನಿ ಆಗಿರೋದ್ರಿಂದ ಟಿಬೆಟಿಯನ್ಸ್
ಮೋಮೋಸ್, ಫ್ರೈಡ್ ಮೋಮೋಸ್.
ಅವ್ರದ್ದು ಫೇವ್ರೆಟ್ ಇದು.
ಹೌದು.
ಸೊ ನಾವು ಅವಾಗವಾಗ ತಿನ್ಬೋದು. ಇದು ಸ್ಟೀಮ್ ಮೋಮೋ.
ಫ್ರೈಡ್.
ಹಾಂ, ಸಾರಿ, ಫ್ರೈಡ್ ಮೋಮೋ. ಸ್ಟೀಮ್ ಇನ್ನೂ ಬರಬೇಕು. ಎಂಜಾಯ್.